ನೋಡ್ರಿ, ಇಸ್ರಾಯೇಲರ ರಕ್ಷಣೆಗೆ ಅವರ ಪಾಪವೇ ಅಡ್ಡಿ. ಇಗೋ, ಯೆಹೋವನು ಯೆಹೋವನ ಹಸ್ತವು ಲ ರಕ್ಷಿಸಲಾರದಂಥ ಮೋಟುಗೈಯಲ್ಲ, ಆ? ಆತನ ಕಿವಿಯು ಕೇಳಲಾರದ ಕಿವುಡಲ್ಲ. ಆದರೆ ನಿಮ್ಮ ಪಾಪ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿದೆ. ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ. ದೇವರು ನಮ್ಮ ದೇವ್ರು ಎಂತ ಬಲಿ ಕೊಟ್ರೆ ಇದ್ ಕೊಟ್ರೆ ಕೇಳೋನಲ್ಲ, ಎಷ್ಟು ಸಾವಿರಾರು ರೂಪಾಯಿ ಕಾಣಿಕೆ ಹಾಕಿದ್ರು ಒಪ್ಪವನಲ್ಲ. ವಿಧೇಯತೆ, ನಂಬಿಕೆ, ನಿರೀಕ್ಷೆ, ಇದನ್ ಮಾತ್ರ ನಮ್ಮ ದೇವ್ರು ಕೇಳೋದು. ಏನು ಬೇಕಾಗಿಲ್ಲ ನಮ್ಮ ದೇವ್ರಿಗೆ. ನಿನಗೆ ಸಂತೋಷ ಆಯ್ತಾ ಕೊಡು ಅಂತಾನೆ, ಬಡವರು ಕೊಡು, ಅಥವಾ ದೇವ್ರ ಕಾರ್ಯಕ್ಕೆ ನಿಂಗೆ ಏನಾದರೂ ಕೊಡೋದಾಯ್ತಾ ಕೊಡು ಅಂತಾನೆ. ಬಲವಂತ ಇಲ್ಲ, ಸಂತೋಷವಾಗಿ ಕೊಡೋಂಗೆ ದೇವ್ರ ಆಶೀರ್ವಾದ ಐತೆ. ಇಲ್ಲಿ ನೋಡ್ರಿ ನೋಡ್ರಿ ಇಲ್ಲಿ ಹೇಳ್ತಾನೆ, ನಿಮ್ಮ ಕೈಗಳು ರಕ್ತದಿಂದ ಹೊಲಸಾಗಿವೆ, ನಿಮ್ಮ ಬೆರಳುಗಳು ಅಪರಾಧದಿಂದ ಶುದ್ಧವಾಗಿದೆ, ನಿಮ್ಮ ತುಟಿಗಳು ಸುಳ್ಳಾಡುತ್ತವೆ. ಈಗೇನ್ ಮಾಡ್ತಾರೆ ಎಷ್ಟೋ ಜನ ಕೇಸ್ ಗೆದಿಬೇಕು ಅಂದ್ರೆ ಸುಳ್ಳು ಹೇಳೋದು.
ಸುಳ್ಳು ಹೇಳು.
ಯಾಕೆ ಸತ್ಯ ಯಾಕೆ ಹೇಳ್ತಿಲ್ಲ?
ಸತ್ಯ ಯಾರಲ್ಲ ಅವನು.
ಹೇಳಲ್ಲ. ನೋಡ್ರಿ, ನಿಮ್ಮ ನಾಲಿಗೆಯು ಕೇಡನ್ನು ನುಡಿಯುತ್ತದೆ. ನೋಡ್ದಾ, ಅವನ್ಗೆ ಹಾಳಾಗೋಗ್ಲಿ ಅಂತೀವಿ. ದೇವ್ರಿರಲ್ಲ ಹಿಂಗೆಲ್ಲ ಮಾಡಿದ್ರೆ. ಯಾರು ನ್ಯಾಯವಾಗಿ ನ್ಯಾಯಸ್ಥಾನಕ್ಕೆ ಹೋಗುವುದಿಲ್ಲ, ಯಾರು ಸತ್ಯವಾಗಿ ವಾದಿಸುವುದಿಲ್ಲ, ಬರೀ ಸುಳ್ಳು ಹೇಳೋದೇ ಅಲ್ಲಿ. ಏ ನಮ್ ಕೇಸ್ ಗೆದಿಬೇಕಪ್ಪ ಅಂತಾರೆ. ಒಬ್ಬ ಬಡವ್ರ ಪರವಾಗಿ ಮಾತಾಡ್ತಾರ? ಇಲ್ಲ. ಇವರು ಶೂನ್ಯವಾಗಿರುವುದನ್ನು ನಂಬಿಕೊಂಡು ಅಬದ್ಧವನ್ನಾಡುತ್ತಾರೆ. ಅವ್ರಿಗೇನು ಗೊತ್ತೇ ಇಲ್ಲ ಪಾಪ. ಹ್ಮ್ ಹಿಂಸೆಯನ್ನು ಗರ್ಭಧರಿಸಿ ಶ್ರಮೆಯನ್ನುರುತ್ತಾರೆ. ನೋಡ್ರಿ, ಹಿಂಸೆ ಶ್ರಮೆ, ಅವ್ರು ಯಾವಾಗಲೂ ಯೋಚನೆಗಳೇ ಅಷ್ಟೇ. ಒಬ್ರಿಗೆ ಹಿಂಸೆ ಕೊಡೋಣ, ಆ ಹಿಂಸೆ ಏನಾಗೋಗ್ತೈತೆ, ಕೊಲೆಗೆ ನಡೆಸ್ಬಿಡ್ತೈತೆ. ಇವರ ಕಾರ್ಯಗಳು ಅಧರ್ಮ ಕಾರ್ಯಗಳು, ಇವರ ಕೈಯಲ್ಲಿ ಬಲಾತ್ಕಾರವೇ. ಏನ್ ಮಾಡ್ತಾರೆ ಇವರೆಲ್ಲ? ಎಷ್ಟೋ ಜನ ಅಧಿಕಾರಿಗಳು ಏನ್ ಮಾಡ್ತಾರೆ, ಕೆಳಗಿರೋರ್ನ ಏಯ್ ಹೋಗು ಅಲ್ಲೋಗಿ ಕೆಲಸ ಮಾಡೋಗು, ಇಲ್ಲಿ ಅಧಿಕಾರ ಚಲಾಯಿಸ್ತಾವ್ರೆ. ಹ್ಮ್ ಹಂಗೆಲ್ಲ ಮಾಡಂಗಿಲ್ಲ. ಇವರ ಕಾಲುಗಳು ಕೇಡನ್ನು ಹಿಂಬಾಲಿಸಿ ಓಡುತ್ತವೆ. ಏ ಬರ್ರಯ್ಯ, ಒಂದ್ ಲಕ್ಷ ಕೊಡ್ತೀನಿ, ಹೋಗು ನೋಡ್ದಾಕು ಅಂದ್ರೆ ಏನ್ ಮಾಡ್ತವೆ? ಓಡ್ತಾವ ಒಂದ್ ಕಾಲುಗಳು.
ಇವರು ನಿರಪರಾಧಿಯ ರಕ್ತವನ್ನು ಸುರಿಸಲು ಆತುರ ಪಡುತ್ತಾರೆ. ನೋಡಿದ್ರ, ಅವನೇನು ತಪ್ಪೇ ಮಾಡಿರಲ್ಲ, ಹೋಗಿ ಹೊಡೆದಾಕ್ಬಿಡ್ತಾರೆ. ಇದೆಲ್ಲ ನೋಡ್ತಿಲ್ಲ ಅಂತಲ್ಲ, ದೇವರೆಲ್ಲ ನೋಡ್ತಾನೆ. ಇವರ ಯೋಚನೆಗಳು ಅಧರ್ಮದ ಯೋಚನೆಗಳೇ, ಒಳ್ಳೇದಿಲ್ಲ. ಒಳ್ಳೇದಾಗ್ಲಪ್ಪ, ಅವನು ಬೆಳೀಲಿ ನಂತರ. ಹ್ಮ್ ಇವರು ಹೋದ ದಾರಿಗಳಲ್ಲಿ ಭಂಗವು ನಾಶನವು ಉಂಟಾಗುತ್ತವೆ. ಅವ್ರು ಹೋಗಿರೋದ್ ಕಡೆ ಏನಾಗ್ತಾ ಇದೆ? ಹೊಡೆದಾಕೋದು, ಶೂಟ್ ಮಾಡೋದು, ಹಾಳು ಮಾಡೋದು, ಇದೇ ಅವ್ರ ಕೆಲಸ. ಇವರು ಸಮಾಧಾನದ ಮಾರ್ಗವನ್ನೇ ಅರಿಯರು. ಯೇಸು ಕ್ರಿಸ್ತ ಯಾರು? ಸಮಾಧಾನದ ಪ್ರಭು. ಗೊತ್ತಿಲ್ಲ. ಇವರ ಹಾದಿಗಳಲ್ಲಿ ಯಾವ ನ್ಯಾಯವೂ ಇಲ್ಲ, ತಮ್ಮ ಮಾರ್ಗಗಳನ್ನು ವಕ್ರ ಮಾಡಿದ್ದಾರೆ. ಬರೀ ಶಾರ್ಟ್ಕಟ್ ಆಟ. ಆ? ಅವುಗಳಲ್ಲಿ ನಡುವೆ ಯಾವನು ಸಮಾಧಾನವನ್ನು ಅರಿಯನು. ಆದ್ರಿಂದ ದೇವರು ನೋಡ್ರಿ, ನೀವು ನಾವು ಒಳ್ಳೇದು ಮಾಡೋದಾದ್ರೆ ಅವರು ನಮ್ಮನ್ನ ಕಾಪಾಡ್ತಾರೆ, ಇಲ್ಲ ಅಂದ್ರೆ ಕಾಪಾಡಲ್ಲ.